ಹಾಯ್ ಹಲೋ ನಮಸ್ತೆ, ಹೆಂಗದಿರಿ ಎಲ್ಲರೂ? ಚೆನ್ನಾಗದಿರಿ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗದೀನಿ ನೋಡ್ರಿ. ನಮ್ಮ ಬಾಗಲ್ದಾಗಿರುವಂತಹ ಪಾಟ್ನ್ಯಾಗ ಏನು ಚಂದ ಹೂ ಬಿಟ್ಟವು. ರೋಜು, ಯೆಲ್ಲೋ ಕಲರ್ ಗುಲಾಬಿ ಮತ್ತು ಕೆಂಪು ದಾಸವಾಳ ಮಸ್ತಾಗಿ ಬಿಟ್ಟವು. ಬದ್ನಿಕಾಯಿ ಗಿಡ ನೋಡ್ರಿ ಇವು, ಬದನೆಕಾಯಿ ಗಿಡ, ಶೋ ಗಿಡ, ಮತ್ತು ಇದೊಂಥರ ಮಲ್ಲಿಗೆ ಹೂ ಟೈಪ್ ಬೀಳ್ತತಿ, ಅರ್ಶಿಣದ ಗಿಡ ಇದು. ಆನಂತರ ಮೆಣಸಿನಕಾಯಿ ಗಿಡ, ಬದನೆಕಾಯಿ ಗಿಡ ಸಾಕಷ್ಟು ಹಚ್ಚಿವಿ ನೋಡ್ರಿ. ಎಷ್ಟು ಚಂದ ಬೆಳ್ಯಾಕತ್ತಾವು. ಬಾಗಲ್ದಾಗ ಗಿಡ ಇದ್ರೆ ಮನ್ಸಿಗೆ ಏನೋ ಖುಷಿ. ಆ ಹೂ ನೋಡಿದ್ರೆ ಎಷ್ಟು ಸಂತೋಷ ಆಗ್ತದೆ ನೋಡ್ರಿ. ಎಕ್ಸಿಬಿಷನ್ ಕಡೆ ಹೋಗಾಕ ರೆಡಿ ಆಗಾಕತ್ತೇವಿ. ನಾನು ರೆಡಿ ಆಗೇನಿ, ಅವರು ಎಲ್ಲರೂ ರೆಡಿ ಆಗ್ಯಾರ. ಇದು ನನ್ನ ಮಗಳ ಶಾಪ್ನ್ಯಾಗ ತೊಗೊಂಡಂಥ ಸಾರಿ ಹೆಂಗೈತಿ ಹರ್ಷ. ಇವಾಗ ನೋಡ್ರಿ, ಇಷ್ಟರು ರೆಡಿ ಆಗಾಕತ್ತಾರ ಹೋಗಾಕ. ಕೆಲವ್ರು ಕೆಳಗದಾರ, ಕೆಲವ್ರು ಮ್ಯಾಗ ಇಳ್ಯಾಕತ್ತಾರು. ಕೆಳಗೆ ಮಗಳು ನಿಂತಾಳು. ಹೊಂಟೀವಿ ನೋಡ್ರಿ ಎಲ್ಲರೂ ರೆಡಿಯಾಗಿ ಟಿಫನ್ ಮುಗಿಸ್ಕೊಂಡು ಹೊಂಟೀವಿ.
ದುಡ್ಡು ಎದಕ್ಕೆ ಜಾತ್ರೆ ಮಾಡಕ? ಏ ನಲವತ್ತು ರೂಪಾಯಿ.
ನಾವು ಆಟೋದಾಗ ಕುಂತೇವಿ ನೋಡ್ರಿ. ನಾನು, ನನ್ನ ಮಗಳು, ನನ್ನ ಅಣ್ಣನ ಮಗ ಸಂದೀಪ್, ಮೂರು ಜನ ಆಟೋದಾಗ ಕುಂತೀವಿ. ಹರ್ಷ ಬರಾಕ ಆಟೋದಾಗ ಬರಾಕು ಅಲ್ಲೇ ಅಂದ. ಅವ್ರ ಮಾಮನ ಜೊತೆಗೆ, ಮಾಮನ ಫ್ರೆಂಡ್ ಜೊತೆಗೆ ಬೈಕ್ ಮ್ಯಾಗ ಬರ್ತಾನೆ ಅಂತ ಹಠ ಅವಂದು. ಬೈಕ್ ಮ್ಯಾಗ ಬರ್ತಾನೆ ನೋಡ್ರಿ ಅವನು. ಅವ್ರ ಮಾಮ ಬಂದ ಅಂದ್ರೆ ಅವ್ನು ಬಿಟ್ಟು ಎಲ್ಲೂ ಅಲ್ಗಂಗಿಲ್ಲವ, ಮಾಮನ ಜೊತೆಗೆ ಇರ್ಬೇಕವ. ನೋಡ್ರಿ ಅಲ್ಲಿ ಬೈಕ್ ಮ್ಯಾಗ ಹೆಂಗೆ ಹೊಂಟಾನ ಅವ್ರ ಜೋಡಿ. ನಮ್ಮ ಆಟೋ ಜೊತೆ ಜೊತೆಗೇನೆ ಬೈಕ್ ತೊಗೊಂಬಂದ್ರು ಅವರು. ಹಬ್ಬದ ಮಾರನೇ ದಿವಸ ಹೋಗಿರೋದ್ರಿಂದ ಭಾಳ ಅಂದ್ರೆ ಭಾಳ ರಶ್, ಎಲ್ಲ ಕಡೆ ಟ್ರಾಫಿಕ್ಕು. ಸಿಕ್ಕಾಪಟ್ಟೆ ರಶ್ ಇತ್ತು. ಒಂದು ಹದಿನೈದು ದಿನ ಬಿಟ್ಟು ಹೋಗ್ಬೇಕು. ಗದ್ದಲದಾಗ ಹೋದ್ವಿ, ಎಲ್ಲ ಕಡೆ ಟ್ರಾಫಿಕ್ ನೋಡ್ರಿ ಇಲ್ಲಿ.
ಬರೀ ಜನ ನೋಡಿ ಬಂದಂಗಾಯಿತು, ನಾವು ಸುಮ್ಮನೆ ಹೋದ್ವಿ ಅನ್ನಿಸ್ತು. ಯಾವ ಶಾಪ್ನಾಗೂ ಒಳಗೆ ಕಾಲಿಡಾಕ ಜಾಗ ಇಲ್ಲ, ಅಷ್ಟೊಂದು ರಶ್ಶ. ಇನ್ನೊಂದು ಹದಿನೈದು ದಿನ ಬಿಟ್ಟು ಮತ್ತೆ ಹೋದ್ರಾತು ಅಂತ ಹಾಗೆ ತಿರ್ಗಾಡ್ಕೊಂಬಂದ್ವಿ. ಎಲ್ಲರೂ ಫೋಟೋ ತಕ್ಕೊಂಡು ತೋರಿಸ್ತೀನಿ, ನಿಮ್ಗೆ ಫೋಟೋ ಹಾಕ್ತೀನಿ
ಏನು ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆಗಿಲ್ಲ.
ನೋಡ್ರಿ. ಆಟೋ ಜೊತೆ ಜೊತೆಗಿನ ಬಂದರು ಬೈಕ್ನ್ಯಾಗ. ಭಾರಿ ಖುಷಿ ಅವಂಗ. ಅವ್ರ ಮಾಮನ ಬಿಟ್ಟು ಸರಿಯಂಗಿಲ್ಲ ನೋಡ್ರಿ. ಅವ್ರ ಮಾಮ ಬಂದಿಂದ ಹೋಗೋವರೆಗೂ ಜೊತೆಗೆ ಇರ್ತಾನೆ. ರಷ್ಯಾ ನೋಡ್ರಿ, ಸಿಕ್ಕಾಪಟ್ಟೆ ರಷ್ಯಾ. ಟಿಕೆಟ್ ತೊಗೊಂಡು ಒಳಗೆ ಹೋಗ್ಬೇಕು.
ಟಿಕೆಟ್ ತಗೊಂಡಿದ್ದಾಯ್ತು.
ಟಿಕೆಟ್ ತೊಗೊಂಡಿದ್ದಾಯಿತು, ಒಳಗೆ ಹೊಂಟಿವಿ. ಎಲ್ಲಂದ್ರೆ ಅಲ್ಲಿ ರಶ್ ನೋಡ್ರಿ, ಕಾಲಿಡೋಕೆ ಜಾಗ ಇಲ್ದಷ್ಟು. ಯಾವ ಶಾಪಿಗೂ ಒಳಗೆ ಹೋಗೋಕ್ಕಾಗಲಿಲ್ಲ. ಇಲ್ಲೊಂದು ಗಾರ್ಡನ್ ಚೆನ್ನಾಗಿತ್ತು, ಗಿಡಗಳು ಭಾಳ ಅಂದ್ರೆ ಭಾಳ ಚಂದಿದ್ವು. ಇಲ್ಲಿ ಫೋಟೋ ತಕ್ಕೊಂಡೆ ಒಂದಿಷ್ಟು, ಸೂಪರಾಗಿದ್ವು ಗಿಡಗಳು, ಏನು ಚಂದಿದ್ವು ಅಂತೀರಿ. ಎಲ್ಲರೂ ತಕ್ಕೊಂಡೇವು ನೋಡ್ರಿ. ಇಲ್ಲಿ ಪ್ರಾಣಿಗಳದ್ದು ಒಂದಿತ್ತು, ಹಾವು, ಗಿಳಿ, ಬುಡ ಏನೇನೋ ಇದ್ವು ಅಂತ ಒಳಗೆ ಹೋಗಿ ಬಂದರು, ನಾವು ಹೋಗಿದ್ದಿಲ್ಲ. ಆ ಗಿಳಿ ನೋಡ್ರಿ ಶರ್ಟ್ ಜೋಗಿತದ ಪಕ್ಕಕ್ಕೆ ಕೂತ್ಕೊಂಡು. ಹಾವು ಕೈಯಾಗ ಕೊಡ್ತಾರಂತ, ಗಿಳಿ ಮೇಲೆ ಹತ್ತಿಸ್ತಾರಂತ. ಎಂಟ್ರೆನ್ಸಿಗೆ ಫೀಸು ಮತ್ತು ಅಲ್ಲಿ ಒಳಗೆ ಫೀಸು. ಅದಕ್ಕೆ ನೋಡ್ರಿ ಇಲ್ಲಿ ಹಾವು ಹಿಡ್ಕೊಂಡು ಹೆಂಗೆ ಹೆದ್ರೆ ನಮ್ಮ ಮೊಮ್ಮಗ. ಕೈಯಾಗ ಹಾವು ಕೊಡ್ತಾರಂತ ಹಿಡ್ಕೊಂಡಾರು. ಮೂರು ಜನ ಅಷ್ಟ ಒಳಗೆ ಹೋಗಿದ್ರು ಅವರು. ಉಡಾ ಕೊಡ್ತಾರು. ಹರ್ಷ ನೋಡ್ರಿ, ಭಾರಿ ತುಂಟದ ನಾವು ಹರ್ಷ.
ಭಾಳ ಪ್ಲೇಸ್ ಚೆನ್ನಾಗಿತ್ತು, ಜನ ಕಡಿಮೆ ಇದ್ರು ಇಲ್ಲಿ, ಗಿಡಗಳು ಭಾಳ ಚೆನ್ನಾಗಿದ್ವು. ಹಿಂಗಾಗಿ ಫೋಟೋ ತಕ್ಕೊಂಡ್ವಿ. ಇಲ್ಲಿ ನೋಡ್ರಿ ಕಾರಂಜಿ ಎಲ್ಲ ಮಾಡಿಬಿಟ್ಟಾರ ಈ ಸಲ. ನಾನು, ನನ್ನ ಮಗಳು, ಹರ್ಷ ಫೋಟೋ ತಕ್ಕೊಂಡೇವಿ ಇಲ್ಲಿ. ಸಿಕ್ಕಾಪಟ್ಟೆ ರಶ್ ಇತ್ತು, ಸುಮ್ಮನೆ ತಿರುಗಿ ಬಂದ್ವಿ. ಎಲ್ಲೂ ಯಾವ ಶಾಪ್ನಾಗೂ ಒಳಗೆ ಕಾಲಿಡಕ್ಕೆ ಜಾಗ ಇಲ್ಲ. ಇಲ್ಲಿ ನೋಡ್ರಿ ಬಸವಣ್ಣನ ಮಾಡ್ಯಾರು, ಎಷ್ಟು ಚಂದ ಮಾಡ್ಯಾರಂತೀರಿ. ಅಲ್ಲಿ ಹಿಂದೆ ಕಾಣಿಸ್ತತಿ ಒಂದು ಹೋಟೆಲ್ ತೋರಿಸ್ತೀನಿ, ಆಶೀರ್ವಾದ ಗ್ರ್ಯಾಂಡ್ ಅಂತ ಹೋಟೆಲ್ ಮಾಡ್ಯಾರ ಸೆಂಟರ್ ಬಗ್ ಸೆಂಟರ್ಗೆ. ಅಲ್ಲೂ ಕಾಲಿಡಕ್ಕೆ ಜಾಗ ಇಲ್ಲ. ತಿರುಗಿ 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 ಸಾಕಾಗಿ ಒಂದು ಕಡೆ ಕಾಫಿ ಕುಡಿದು ವಾಪಸ್ ಬಂದ್ವಿ. ಹರ್ಷುಗೆ ಒಂದೇನೋ ಬಿಸ್ಕಿಟ್ ಅಂತದು ಕೊಡಿಸಿದ್ರು. ಇಲ್ಲಿ ರೋಡ್ನ್ಯಾಗ ಸರ ನೋಡಕತ್ತಿದ್ವಿ ನೋಡ್ರಿ, ಎಷ್ಟು ಚಂದ ಅದಾವು. ಇಲ್ಲಿ ನೋಡ್ರಿ ದುಡ್ಡಿಗೋಸ್ಕರ ಕ ಪೇಂಟ್ ಹಚ್ಕೊಂಡು ಹೆಂಗೆ ಕುಂತೈತಿ ಹುಡುಗಿ. ಹರ್ಷ ಪಕ್ಕಕ್ಕೆ ನಿಂತಾನು. ಇದೇ ಬಿಸ್ಕಿಟ್ ನೋಡ್ರಿ, ಯಾವುದೋ ಒಂದು ಬಿಸ್ಕಿಟ್ ಬೇಕು ಅಂತ ತೊಗೊಂಡು ನಾವು ಇಲ್ಲಿ ಕುತ್ಕೊಂಡು ಕಾಫಿ ಕುಡಿದು ವಾಪಸ್ ಬಂದ್ವಿ ಮನೆಗೆ.
ಅದೇ ಥರದಾಗ ಬ್ಯಾಡ ಬಿಡೋದು ಎದಕ್ಕೆ ಹೋಯ್ತೆ ಫುಲ್ಲು
ಹ್ಮ್
ನಮ್ಮ ಕಾ ಮಗಂದು
ಗಲೀಜಾಗೈತೆ.
ಈಗ ಬರ್ತೈತಿ ಬರ್ತದ ನೋಡ್ರಿ, ವಿಡಿಯೋ ಮಾಡತ್ತಾರೆ.
ಕಾರ್ತಿಕನ ಫ್ರೆಂಡ್, ಜೀವದ ಗೆಳೆಯ ಅವನು.
ಇದು ಕ್ಲಿಯರಿಟಿ ಬರಕುಂತ.
ಅವನ ಫ್ರೆಂಡಿಂದು ಬರ್ತಡೇ ಇತ್ತು ಮಾರನೇ ಅವತ್ತೇ ಸಾಯಂಕಾಲ
ಬ್ರೈಟ್ನೆಸ್ ಕಡಿಮೆ. ಆ ಫೋನಿನ ಬ್ರೈಟ್ನೆಸ್ ಕಡಿಮೆ.
ಓಕೆ,
ಆ ಫೋನ ಸರಿ ಇಲ್ಲ ಮೊದಲೇ ಮಾತು.
ಮನೆಯೊಳಗೆ ಆಚರಣೆ ಮಾಡಿದ್ವಿ. ಅದನ್ನು ಹಾಕಿದ್ದೇನೆ ನೋಡ್ರಿ.
ಹಾ, ಫೋಟೋ ತೆಗೆದ್ಬಿಟ್ರು ಅದು.
thank you thank you. Okay, ನಾ ಕೈ ಕಟ್ ಮಾಡತ್ತೀನಿ.
ಕ್ಲಾಪ್ಸ್ ಹಾಕ್, ಕ್ಲಾಪ್ಸ್ ಹಾಕ.
ಕೇಕ್ ಬಿಡು, ಸಾಕು ತಿನ್ನು.
ಬಾಗದಿಲ್ಲ.
ಹೋಗು. ಫೋಟೋ ಹೊಡಿತೀನಿ.
ನಾನೇನು ರೆಡಿಯಾಗಿರಲಿಲ್ಲ, ಇದ್ದ ಡ್ರೆಸ್ ಮೇಲೆ ಇದ್ದೆ.
ನೋಡ್ರಿ, ಬರ್ತ್ಡೇ ಮುಗೀತು ನೈಟು. ಮರುದಿವ್ಸ ಬೆಳಗ್ಗೆ ಅಂದಿದ್ದು ದೋಸೆಗೆ ಹಾಕಿದ್ವಿ. ದೋಸೆ ಹಿಟ್ಟು ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದೈತಿ. ದೋಸೆ, ಇಡ್ಲಿ, ಪಡ್ಡು ಇಂಥವು ಮಾಡಿದಾಗ ನನ್ನ ಮಗಗೆ ಅಡುಗೆ ಮನೆ ಹುಚ್ಚು ಭಾಳ್ರಿ ಅವನಿಗೆ. ತಾನ ಮಾಡಕ್ಕೆ ನಿಲ್ತಾನೆ ಬಂದು. ಈಗ ಅಡುಗೆ ಮನ್ಯಾಗ ಆಲ್ರೆಡಿ ಅದಾನು. ಇದಕ್ಕೆಲ್ಲ ರೆಡಿ ಮಾಡಿ ಕೊಡ್ತೇವೆ ನೋಡ್ರಿ. ಉಪ್ಪು, ಸೋಡಾ, ಸಕ್ಕರೆ ಹಾಕಿ ದೋಸೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಡ್ತೀವಿ. ನಾ ಹಾಕಿ ಕೊಡ್ತೇನೆ ತಿನ್ನಿರಿ ಅಂತ ಬಂದಾನ ಒಳಗೆ. ಸಕ್ಕರೆ ಹಾಕಿದ್ರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರ್ತಾವೆ. ರುಚಿಗೆ ಉಪ್ಪು ಹಾಕಿದ್ದಾತು, ತಟಗೆ ಸೋಡಾ, ಒಂದು ಸ್ಪೂನ್ ಸಕ್ಕರೆ ಚೆನ್ನಾಗಿ ತಿರುಗಿಸಿ ಕು ಮಿಕ್ಸ್ ಮಾಡಿಟ್ಟು ಬಿಡೋದು. ಚಟ್ನಿಗೆ ರೆಡಿ ಮಾಡ್ಕೊಂಡೈತಿ. ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಮಾಡಿ ಆಲೂಗಡ್ಡೆ ಕುದಿಸ್ಕೊಂಡಿಟ್ಟೈತಿ. ಮಿಕ್ಸ್ ಮಾಡಿ ಸೈಡಿಗಿಟ್ಟು ಇಲ್ಲಿ ನೋಡ್ರಿ ಚಟ್ನಿಗೆ ರೆಡಿ ಐತಿ. ಗ್ರೈಂಡ್ ಮಾಡ್ಕೊಂಬರ್ಬೇಕು. ಆಲೂಗಡ್ಡೆ ಕುದಿಸಿಟ್ಟೈತಿ, ಸುಲಿದು ಒಗ್ಗರಣೆ ಮಾಡಿಟ್ಟೈತಿ. ಇದ್ರಾಗ ಕಲಿಸ್ಬಿಟ್ರೆ ಆಯಿತು. ಚಟ್ನಿ ಪಲ್ಯ ರೆಡಿ ಆದವು. ಚಟ್ನಿಗೆ ಒಗ್ಗರಣೆ ಕೊಡಕತ್ತಾನ ನೋಡ್ರಿ ಫಸ್ಟ್. ಅಡುಗೆ ಮನೆ ಹುಚ್ಚು ಅಂದ್ರೆ ಭಾಳ ಅವನಿಗೆ. ಯಾವಾಗಲೂ ದೋಸೆ, ಪಡ್ಡು, ಇಡ್ಲಿ ಮಾಡಿದಾಗ ನಾ ಹಾಕ್ಕೊಡ್ತೀನಿ, ನೀವು ತಿನ್ನಿರಿ ಅಂತ ಎಲ್ಲರಿಗೂ ಹಾಕಿಕೊಟ್ಟು ಲಾಸ್ಟಿಗೆ ತಿಂತಾನೆ ನೋಡ್ರಿ ಅವನು. ಒಗ್ಗರಣೆ ಹಾಕತ್ತಾನ ಈಗ ಚಟ್ನಿಗೆ. ರಜಾ ಇತ್ತಲ್ಲ, ಮೈಸೂರಿಗೆ ಬಂದಿದ್ದರು. ನೈಟ್ ಮತ್ತು ಊರಿಗೆ ಹೋಗಿಬಿಡ್ತಾರೆ ಅವರೆಲ್ಲರೂ.
ನೋಡ್ರಿ, ಪಲ್ಯ ರೆಡಿ ಆಗೈತಿ, ಚಟ್ನಿ ರೆಡಿ ಆಗೈತಿ. ಇದಕ್ಕೆ ಒಗ್ಗರಣೆ ಹಾಕಿ ದೋಸೆ ಮಾಡಿ ಕೊಡ್ತಾನೆ ನೋಡ್ರಿ. ಆರಾಮ್ ಕುತ್ಕೊಂಡು ತಿನ್ನಪ್ಪ ಅಂದ್ರೆ ನಾ ಮಾಡ್ತೇನೆ ನಾ ಮಾಡ್ತೇನೆ ಅಂತ ಬರ್ತಾನೆ. ಫಸ್ಟ್ ದೋಸೆ ಯಾರಿಗೂ ಕೊಡಬಾರ್ದು, ಅದಕ್ಕೊಂದು ತಟ್ಟೆಗೆ ಹಾಕಿ ತೆಗೆದು ಬಿಡ್ಬೇಕು ಅದನ್ನ. ಇವಾಗ ನೋಡ್ರಿ ದೋಸೆ ತೀಡಾಕತ್ತಾನ. ತೆಳ್ಳಗೆ ದೋಸೆ ತೀಡಿ ಮೇಲೆಲ್ಲ ಎಣ್ಣೆ ತುಪ್ಪ ಮಿಕ್ಸ್ ಮಾಡಿ ಇಟ್ಕೊಂಡಿರ್ಬೇಕು ಮಸಾಲೆ ದೋಸೆಗೆ. ಎಣ್ಣೆ ತುಪ್ಪ ಎರಡು ಸ್ಪೂನ್ ಎಣ್ಣೆ ಎರಡು ಸ್ಪೂನ್ ತುಪ್ಪ ಮಿಕ್ಸ್ ಮಾಡಿ ಇಟ್ಕೊಂಡು ಹಾಕಿಬಿಟ್ರೆ ಸೂಪರಾಗಿ ಬರ್ತಾವೆ ಮಸಾಲೆ ದೋಸೆ. ನೋಡಿರಿ ಎಷ್ಟು ಚಂದ ದೋಸೆ ತೀಡ್ತಾನೋ. ಪಲ್ಯ ಚಟ್ನಿ ಹಚ್ಚಿ ತಾಟಿಗೆ ರೆಡಿ ಐತಿ. ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಹಾಕಿ ಕೊಟ್ಕೊತ ಹೋಗ್ತಾನೆ. ಎಲ್ಲರೂ ದೋಸೆ ತಿನ್ನಕತ್ತಾರು ಹಾಲ್ನ್ಯಾಗ. ನೋಡ್ರಿ, ಈ ದೋಸೆ ಮೇಲೆ ಬೆಣ್ಣೆ ಹಚ್ಚಕತ್ತೈತಿ. ದೋಸೆ ರೆಡಿ ಆಗಾಕತ್ತಾವು. ಹೊರಗಡೆ ಹಾಲ್ನ್ಯಾಗ ತಿನ್ನಕತ್ತಾರ ಇಬ್ಬರು ಮೂರು ಜನ. ನೋಡ್ರಿ, ಸೂಪರ್ ಟೇಸ್ಟಿ ಆದಂಥ ದೋಸೆ ಮಾಡಿ ಮಾಡಿ ಮಗ ಕೊಟ್ಟನು, ಎಲ್ಲರೂ ತಿಂದರು. ಅವರು ತಿನ್ನಕತ್ತಾರ ನೋಡ್ರಿ. ಈಗ ಅವ್ರ ಮಾಮನ ಹಿಂದೆ ಸುತ್ತರಿತಾನೆ ನೋಡ್ರಿ ಹರ್ಷ.
ಹೊಲ
ಅವ ಹೇಳ್ದಂಗೆ ಕೇಳ್ತಾನ ಅವ್ರ ಮಾಮ, ಇವನು ಅವ್ನ ಹಿಂದಿಂದ ಹಿಂದಿಂದ ಅಡ್ಡಾಡ್ತಾನೆ.
ಐತೇನ್ ಇದ್ರ ಹೊಲ.
ಈಗ ನೋಡ್ರಿ ತಿನ್ಕೊಂತ ಅಡ್ಡಾಡಕತ್ತಾನ ಎಲ್ಲರಿಗೂ ಮಾಡಿಕೊಟ್ಟು. ನಮ್ಮ ಅಣ್ಣನ ಮಗ ಇವನು ಫೈನಲ್ ಡಿಗ್ರಿ ಓದ್ತಾನೆ, ಬಿ ಸಿ ಎ. ಮಗ ದಾವಣಗೆರೆ ಜಾಬ್ ಮಾಡ್ತಾನೆ. ಮಗನ ಫ್ರೆಂಡ್ ಕೇರಳದಾಗ ಇರ್ತಾನೆ, ಸಾರಿ ತಮಿಳ್ನಾಡಿನಾಗ ಇರ್ತಾನೆ. ಹರ್ಷನೂ ತಿನ್ನಾಕತ್ತಾನ ನೋಡ್ರಿ. ಎಲ್ಲಾರ್ದು ಟಿಫನ್ ಆಯಿತು. ಸಾಯಂಕಾಲ ಎಲ್ಲರೂ ಅವ್ರವ್ರ ಊರಿಗೆ ಹೋಗ್ಬಿಡ್ತಾರೆ ನೋಡ್ರಿ.
ಇಂಜೆಕ್ಷನ್ ಏಟ್ ಮಾಡ್ತಾರೆ ಗೊತ್ತಿದ್ದಿಲ್ಲ.
ಗೋಲ್ಡ್ ಮಾಡ್ಯಾರ ಅಂತ ಹಂಗೆಲ್ಲ
ನೋಡ್ರಿ, ಅವ್ರ ಮಾಮನ ಫ್ರೆಂಡ್
ಬೇಡ.
ಇನ್ನ ಐವತ್ತು ರೂಪಾಯಿ ಜಾಸ್ತಿ.
ಮಾಮನ ಜೊತೆ ದೀಪಕ್ ಮಾಮನ ಜೋಡಿ ಕುಸ್ತಿ ಹೆಂಗೆ ಹಿಡ್ಯಾಕತ್ತಾನ. ಖುಷಿ ಅವಂಗೆ ಈ ಥರ ಆಡೋದಂದ್ರೆ.
ಹೊರಗೆಲ್ಲ ಬ್ರಷ್ ಗೀಕಿ ಅಲ್ಲೆಲ್ಲ ಜಾಸ್ತಿ ಕೈ ಸಿಗ್ತೈತಿ ಅವಾಗ.
ಇಂಜೆಕ್ಷನ್ ನೋಡಿ, ಇಂಜೆಕ್ಷನ್ ಹೆಂಗೆ ಭಯ ಇರಬೇಕು.
ಇಂಥ ಗದ್ದಲ ಬೇಕ್ರಿ ಇವ್ನು ಗುದ್ಮುರ್ಗಿ ಸಂಗಣ್ಣ ಇವ ಹರ್ಷ. ಇಲ್ಲಿಗೆ ವ್ಲಾಗ್ ಮುಗಿಸ್ತಾನೆ, ಮತ್ತೆ ಸಿಗೋಣ, ಬಾಯ್.